ನ್ಯೂಸ್ ಅಟ್ 9, ಸತ್ಯ ಸಂಗತಿಗಳ ಅನಾವರಣ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಪುರ ಕ್ರಾಸ್ನಲ್ಲಿಂದು ದಿವಂಗತ ಆನಂದ್ ಸಾವ್ಕಾರ್ ಅವರ ಮಗನಾದ ಶ್ರೀ ರವಿಚಂದ್ರ ಆನಂದ್ ಸಾವ್ಕಾರ್ ಅವರ ಕೃಷಿ ಕೇಂದ್ರವನ್ನು ಇಂದು ಉದ್ಘಾಟನೆ ಮಾಡಲಾಯಿತು. ಸಾಮಾನ್ಯವಾಗಿ ತಾಲೂಕಿನ ಹಳ್ಳಿಗಳಲ್ಲಿ ರೈತರಿಗೆ ಸಮೀಪವಾಗಿ ಹಾಗೂ ಅನುಕೂಲವಾಗುವಂತೆ ಯಾವುದೇ ರಸಗೊಬ್ಬರ ಹಾಗೂ ಕೀಟನಾಶಕ ಔಷಧಗಳು ದೊರೆಯುವುದಿಲ್ಲ. ಸುಮಾರು 10 ಕಿಲೋಮೀಟರ್ ದೂರ ಹೋಗಬೇಕಾಗುವ ಪರಿಸ್ಥಿತಿ ಇದೆ. ಹಾಗಾಗಿ ರವಿಚಂದ್ರ ಆನಂದ್ ಸಾವ್ಕಾರ್ ಅವರು ಅತ್ಯಂತ ಗುಣಮಟ್ಟದ ರಸಗೊಬ್ಬರ ಹಾಗೂ ಕೀಟನಾಶಕಗಳು ಯೋಗ್ಯ ಬೆಲೆಯಲ್ಲಿ ದೊರಕುವಂತೆ ಉದ್ದಾರ ಕೃಷಿ ಕೇಂದ್ರ ಎಂಬ ಮಳಿಗೆಯನ್ನು ಇಂದು ಪ್ರಾರಂಭಿಸಿದರು. ಈ ಉದ್ಘಾಟನಾ ಸಮಾರಂಭಕ್ಕೆ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಾಜ ವೇಣುಗೋಪಾಲ ನಾಯಕ್ ಅವರು ಆಗಮಿಸಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿ ಶುಭ ಕೋರಿದರು ಹಾಗೂ ಅರ್ಚಕರು ಪೂಜೆ ಮಾಡಿ ಮಂತ್ರ ಹೇಳುವುದರ ಮೂಲಕ ಚಾಲನೆ ನೀಡಿದರು. ಈ ಶುಭ ಸಂದರ್ಭದಲ್ಲಿ ಶಾಸಕರಾದ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ರವಿಚಂದ್ರ ಆನಂದ್ ಸಾವ್ಕಾರ್, ನಿಂಗಣ್ಣ, ಚೇರ್ಮನ್ ಸಿದ್ದನಗೌಡ, ಅಂದ್ರಾಳ ಮಲ್ಲಣ್ಣ, ಸಾವ್ಕಾರ್ ಮುಧೋಳ್ ಹಾಗೂ ಇನ್ನೂ ಅನೇಕ ಮುಖಂಡರು, ಆಲ್ದಾಳ ಗ್ರಾಮಸ್ಥರು, ಆನಂದ್ ಸಾವ್ಕಾರ್ ಕುಟುಂಬದವರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ, ಸುರಪುರ.
ಬಾಂಧವರಿಗೆ ವಂದಿಸುತ್ತಾ, ಈ ಒಂದು ಆಲ್ದಾಳ ಗ್ರಾಮದಲ್ಲಿ ಇದ್ದಂತ ಉದ್ದಾರ ಕೃಷಿ ಕೇಂದ್ರವನ್ನು ದೇವಪುರ ಕ್ರಾಸಿನಲ್ಲಿ ಅದೇ ಒಂದು ಹೆಸರಿನ ಮೂಲಕ, ಅಂದ್ರೆ ಆನಂದ್ ಸಾವ್ಕಾರ್ ಕೃಷಿ ಕೇಂದ್ರ ಅಂತೇಳಿ ದೇವಪುರ ಕ್ರಾಸಿನಲ್ಲಿ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ರೈತ ಬಾಂಧವರು ಈ ಒಂದು ಗೊಬ್ಬರದ ಅಂಗಡಿ, ಅಂದ್ರೆ ಫರ್ಟಿಲೈಸರ್ಸ್ ಮುಖಾಂತರ ತಮಗೆ ಸುವರ್ಣಾವಕಾಶ ಒದಗಿ ಬಂದಿದೆ.